ಭಾರತದ ಒಡಿಶಾ ರಾಜ್ಯದ ಪುರಿಯಲ್ಲಿ ಒಂದು ಮಿಸ್ಟ್ರಿ ಇದೆ. ಅದನ್ನ ವಿಜ್ಞಾನಕ್ಕೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಿಲ್ಲ. ಸೈನ್ಸ್, ಜಿಯಾಗ್ರಫಿ, ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತು ಜಗತ್ತಿನ ಎಲ್ಲಾ ನಂಬಿಕೆಗಳ ಅಡಿಪಾಯಗಳು ಇಲ್ಲಿ ಫೇಲ್ ಆಗ್ತವೆ. ಹಿಂದೂ ನಂಬಿಕೆಯ ಪ್ರಕಾರ ನಾಲ್ಕು ಧಾಮಗಳಿವೆ: ಬದರಿನಾಥ್ ಧಾಮ, ದ್ವಾರಕಾಧೀಶ ಧಾಮ, ರಾಮೇಶ್ವರಂ ಮತ್ತು ಪುರಿ ಜಗನ್ನಾಥ. ಮತ್ತು ಈ ಮಿಸ್ಟ್ರಿ ಪುರಿಯ ಜಗನ್ನಾಥ ಬಗ್ಗೆ. ಅಲ್ಲಿ ಇಂದಿಗೂ ಶ್ರೀಕೃಷ್ಣನ ನಿಜವಾದ ಹೃದಯ ಸ್ಪಂದಿಸುತ್ತಿದೆ. ಈ ದೇವಾಲಯದ ಬಗ್ಗೆ ಕೆಲವು ಮಿಸ್ಟ್ರಿಗಳಿವೆ. ಅವುಗಳನ್ನು ಕೇಳಿದರೆ ಯಾರಿಗಾದರೂ ಅಚ್ಚರಿಯಾಗುತ್ತದೆ. ವೆಸ್ಟರ್ನ್ ಕಲ್ಚರ್ ಫಾಲೋ ಮಾಡುವ ನಾವು ದೇವರ ಅಸ್ತಿತ್ವದ ಬಗ್ಗೆ ಪ್ರಶ್ನೆ ಎತ್ತುವ ಹಂತಕ್ಕೆ ತಲುಪಿದ್ದೇವೆ.
ನಮಸ್ಕಾರ ಸ್ವಾಮಿ, ದಯವಿಟ್ಟು ನೀವು ಆ ದೇವರುಗಳನ್ನ ಕರೆಸ್ತೀರಾ? ರಾಮ, ಕೃಷ್ಣ, ಗೋವಿಂದ, ಹನುಮಂತ ಎಲ್ಲಾನು ಕರೆಸಿ ಕಟ್ಕಡೆ ನಿಲ್ಸಿ.
ಆದರೆ ಈ ಪ್ರಶ್ನೆಯನ್ನು ನಾನು ನಿಮಗೆ ಈ ವಿಡಿಯೋ ಲಾಸ್ಟಲ್ಲಿ ಕೇಳ್ತೇನೆ. ಬನ್ನಿ ನೋಡೋಣ. ಪ್ರತಿ ದೇವಾಲಯದಲ್ಲಿ ವಿಗ್ರಹಗಳನ್ನು ಲೋಹ ಅಥವಾ ಕಲ್ಲಿನಿಂದ ಮಾಡಲ್ಪಟ್ಟಿರುತ್ತವೆ. ಆದರೆ ಜಗನ್ನಾಥ ದೇವಾಲಯದಲ್ಲಿ ದೇವರ ವಿಗ್ರಹಗಳನ್ನು ಮರದಿಂದ ಮಾಡಲಾಗಿದೆ. ಏಕೆ ಹೀಗೆ? ಬನ್ನಿ, ನಾನು ನಿಮಗೆ ಹೇಳ್ತೇನೆ. ಈಗ ನಾವು ಹೋಗೋಣ three thousand one nought two B ಸಿಗೆ. ಜರ ಎಂಬ ಬೇಟೆಗಾರನು ಬೇಟೆಯಾಡುವಾಗ ಆಕಸ್ಮಿಕವಾಗಿ ಶ್ರೀಕೃಷ್ಣನ ಕಾಲಿಗೆ ಬಾಣ ಹೊಡೆದ. ಇದರಿಂದ ಶ್ರೀಕೃಷ್ಣನಿಗೆ ಮರಣ ಬಂದಿತು. ಶ್ರೀಕೃಷ್ಣನ ಅಂತ್ಯಕ್ರಿಯೆಯನ್ನು ಪೂರ್ಣ ವಿಧಿವಿಧಾನಗಳೊಂದಿಗೆ ನೆರವೇರಿಸಿದರು. ಆದರೆ ಅವರ ಚಿತೆ ಉರಿದು ಶಾಂತವಾದಾಗ ಜರ ಒಂದು ಹೊಳೆಯುವ ಲೋಹದ ವಸ್ತು ಇನ್ನೂ ಸುಟ್ಟು ಹೋಗದೇ ಇರುವುದನ್ನ ನೋಡಿದ. ಅದು ಏನು ಎಂದು ಜರನಿಗೆ ಅರ್ಥವಾಗಲಿಲ್ಲ. ಆದ್ದರಿಂದ ಅವನು ಅದನ್ನು ತೆಗೆದುಕೊಂಡು ಮಾರಾಟ ಮಾಡಲು ಹೊರಟ. ಆದರೆ ಅದನ್ನು ಖರೀದಿಸುವುದು ಬಿಡಿ, ಯಾರೂ ಅದಕ್ಕೆ ಕೈ ಕೂಡ ಹಾಕಲಿಲ್ಲ. ಕೊನೆಗೆ ಜರ ಸುಸ್ತಾಗಿ ಅರ್ಜುನನ ಹತ್ತಿರ ಬಂದ. ಅರ್ಜುನನಿಗೆ ಆಕಾಶವಾಣಿಯ ಮೂಲಕ ಆ ದಿವ್ಯ ಹೃದಯವನ್ನು, ಬ್ರಹ್ಮ ಪದಾರ್ಥವನ್ನು ಸಮುದ್ರದಲ್ಲಿ ತೇಲಿಬಿಡುವಂತೆ ಸೂಚನೆ ಸಿಕ್ಕಿತು. ಅರ್ಜುನನು ದಿವ್ಯ ಹೃದಯವನ್ನು ಒಂದು ಮರದ ದಿಮ್ಮಿಯ ಮೇಲಿಟ್ಟು ಸಮುದ್ರದಲ್ಲಿ ತೇಲಿಬಿಟ್ಟ. ಗುಪ್ತರ ಕಾಲದಲ್ಲಿ ಅವಂತಿಯ ರಾಜ ಇಂದ್ರದ್ಯುಮ್ನ ವಿಷ್ಣುವಿನ ದೊಡ್ಡ ಭಕ್ತನಾಗಿದ್ದ. ಒಂದು ದಿನ ವಿಷ್ಣುವು ಅವನ ಕನಸಿನಲ್ಲಿ ಬಂದು ನದಿಯಲ್ಲಿ ಸ್ನಾನ ಮಾಡಲು ಹೇಳಿದ್ರು ಮತ್ತು ಒಂದು ಮರದ ದಿಮ್ಮಿಯಲ್ಲಿ ತಾನು ನದಿಯಲ್ಲಿ ಸಿಗುವುದಾಗಿ ಹೇಳಿದ್ರು. ಈ ಕನಸನ್ನ ಕಂಡು ಮರುದಿನವೇ ರಾಜ ಸ್ನಾನ ಮಾಡಲು ಹೋದ. ಸ್ನಾನ ಮಾಡುವಾಗ ರಾಜನಿಗೆ ನದಿಯಲ್ಲಿ ಸ್ವಲ್ಪ ದೂರದಲ್ಲಿ ಒಂದು ಮರದ ದಿಮ್ಮಿ ಕಾಣಿಸಿತು. ತಡಮಾಡದೆ ರಾಜನು ದಿಮ್ಮಿಯ ಬಳಿ ಹೋಗಿ ಅದನ್ನು ಅರಮನೆಗೆ ತಂದ. ನಂತರ ರಾಜ ಕೆಲವು ಪ್ರಖ್ಯಾತ ಶಿಲ್ಪಿಗಳನ್ನು ಕರೆಸಿ ಆ ದೈವಿಕ ಮರದಿಂದ ವಿಗ್ರಹಗಳನ್ನು ಕೆತ್ತುವಂತೆ ಆದೇಶಿಸಿದ. ಆದರೆ ದುಃಖದ ಸಂಗತಿ ಏನೆಂದ್ರೆ, ಅವರಲ್ಲಿ ಯಾರಿಂದಲೂ ಆ ಮರದಿಂದ ವಿಗ್ರಹವನ್ನು ಕೆತ್ತಲು ಸಾಧ್ಯವಾಗಲಿಲ್ಲ. ಹಲವಾರು ದಿನಗಳು ಕಳೆದ ನಂತರ ಒಂದು ದಿನ ಒಬ್ಬ ನಿಗೂಢ ಶಿಲ್ಪಿ ಅರಮನೆಗೆ ಬಂದ. ಅವನು ರಾಜನಿಗೆ, ವಿಗ್ರಹವನ್ನು ನಾನು ಮಾಡುತ್ತೇನೆ, ಆದರೆ ಅದಕ್ಕೊಂದು ಕಟ್ಟುನಿಟ್ಟಿನ ಷರತ್ತಿದೆ ಎಂದು ಹೇಳಿದನು. ತನ್ನ ಮನಸ್ಸಿನಲ್ಲಿ ಯಾವುದೇ ಷರತ್ತನ್ನು ಒಪ್ಪಿಕೊಳ್ಳಲು ಸಿದ್ಧವಾಗಿದ್ದ ರಾಜನು ತಕ್ಷಣವೇ ಆ ಶಿಲ್ಪಿಯ ಷರತ್ತನ್ನು ಕೇಳಿದನು. ಆಗ ಶಿಲ್ಪಿಯು ತನ್ನ ಷರತ್ತನ್ನು ವಿವರಿಸಿದ. ಈ ವಿಗ್ರಹವನ್ನು ಪೂರ್ಣಗೊಳಿಸಲು ನನಗೆ ಸರಿಯಾಗಿ ಇಪ್ಪತ್ತೊಂದು ದಿನಗಳ ಸಮಯ ಬೇಕು. ಈ ಇಪ್ಪತ್ತೊಂದು ದಿನಗಳ ಮೊದಲು ಯಾರೂ ನನ್ನೊಂದಿಗೆ ಮಾತನಾಡಬಾರದು, ನನ್ನನ್ನು ಭೇಟಿಯಾಗಬಾರದು ಮತ್ತು ನನ್ನ ಯಾವುದೇ ಕೆಲಸಕ್ಕೆ ಅಡ್ಡಿಪಡಿಸಬಾರದು. ರಾಜನು ಸಂತೋಷದಿಂದ ಈ ಷರತ್ತನ್ನು ಒಪ್ಪಿಕೊಂಡನು.
ವಿಗ್ರಹ ಮಾಡುವ ಕೆಲಸ ಪ್ರಾರಂಭವಾಯಿತು. ಮೊದಲಿಗೆ ಪ್ರತಿದಿನವೂ ವಿಗ್ರಹ ಕೆತ್ತನೆಯ ಗಟ್ಟಿಯಾದ ಶಬ್ದಗಳು ಕೇಳಿಬರುತ್ತಿದ್ದವು. ಆದರೆ ದಿನಗಳು ಕಳೆದಂತೆ ನಿಧಾನವಾಗಿ ಆ ಶಬ್ದಗಳು ಸಂಪೂರ್ಣವಾಗಿ ನಿಂತು ಹೋದವು. ಶಬ್ದ ನಿಂತಿದ್ದರಿಂದ ಅವಂತಿಯ ರಾಣಿಗೆ ಆತಂಕ ಶುರುವಾಯಿತು. ಬಹುಶಃ ಶಿಲ್ಪಿ ಹಸಿವು ಮತ್ತು ಬಾಯಾರಿಕೆಯಿಂದ ಸತ್ತಿರಬಹುದು ಎಂದು ಅವಳಿಗೆ ಅನಿಸಿತು. ವಿಗ್ರಹದ ಕೆಲಸ ನಡೆಯುತ್ತಿದ್ದ ಆ ಕೋಣೆಯ ಬಾಗಿಲನ್ನು ತೆರೆಯಲೇಬೇಕು ಎಂದು ರಾಣಿ ಹಠ ಹಿಡಿದರು. ರಾಣಿಯ ಒತ್ತಾಯಕ್ಕೆ ಮಣಿದ ರಾಜನು ಬಾಗಿಲನ್ನು ತೆರೆಯುವಂತೆ ಆಜ್ಞಾಪಿಸಿದರು. ಬಾಗಿಲು ತೆರೆದ ತಕ್ಷಣ ಅಲ್ಲಿ ಯಾವ ಶಿಲ್ಪಿಯೂ ಇರಲಿಲ್ಲ. ಅವರಿಗೆ ಆಶ್ಚರ್ಯವಾಯಿತು. ಅಲ್ಲಿ ಕೇವಲ ಮೂರು ಸುಂದರವಾದ ಅಪೂರ್ಣ ವಿಗ್ರಹಗಳು ಮಾತ್ರ ಇದ್ದವು. ಅವೇ ಭಗವಾನ್ ಜಗನ್ನಾಥ, ಅವರ ಸಹೋದರ ಬಲಭದ್ರ ಮತ್ತು ಅವರ ಸಹೋದರಿ ಸುಭದ್ರ. ಮೇನ್ಲಿ ಅದೇ ಜಗನ್ನಾಥದ ವಿಗ್ರಹದೊಳಗೆ ಒಂದು ಲೋಹದ ವಸ್ತುವನ್ನು ಇಡಲಾಗಿತ್ತು. ಅದು ಬೇರೇನೂ ಅಲ್ಲ, ಭಗವಾನ್ ಶ್ರೀಕೃಷ್ಣನ ಸ್ಪಂದಿಸುತ್ತಿರುವ ಹೃದಯವಾಗಿತ್ತು. ಈ ವಸ್ತುವನ್ನು ನೀವು ಸಾಮಾನ್ಯ ಹ್ಯೂಮನ್ ಹಾರ್ಟ್ ಅಂತ ಭಾವಿಸಬೇಡಿ. ಇದು ಪ್ರಾಚೀನ ಮುಂದುವರೆದ ತಂತ್ರಜ್ಞಾನದ ಸ್ಪಷ್ಟ ಪುರಾವೆಯಾಗಿದೆ. ಈ ಹಾರ್ಟ್ ಕಂಟಿನ್ಯೂಯಸ್ಲಿ ಎನರ್ಜಿ ಟ್ರಾನ್ಸ್ಮಿಟ್ ಮಾಡುತ್ತೆ. ಕಲ್ಲು ಮತ್ತು ಲೋಹಗಳು good conductors and wood is a poor conductor of energy ಎಂದು ನಾವೆಲ್ಲರೂ ಓದಿದ್ದೇವೆ. ಅದಕ್ಕಾಗಿಯೇ ಜಗನ್ನಾಥ ದೇವಾಲಯದಲ್ಲಿ ವಿಗ್ರಹಗಳನ್ನು ಮರದಿಂದ ಮಾಡಲಾಗುತ್ತದೆ. ಇಷ್ಟೇ ಅಲ್ಲ, ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಹೊಸ ವಿಗ್ರಹವನ್ನು ಸ್ಥಾಪಿಸಲಾಗುತ್ತದೆ ಮತ್ತು ಹೃದಯವನ್ನು ಆ ವಿಗ್ರಹಕ್ಕೆ ವರ್ಗಾಯಿಸಲಾಗುತ್ತದೆ. ಇದನ್ನು ಏಕೆ ಹೀಗೆ ಮಾಡಲಾಗುತ್ತದೆ ಎಂದರೆ, ವೈಜ್ಞಾನಿಕವಾಗಿ ಹೇಳುವುದಾದರೆ ಆ ವಿಗ್ರಹದಲ್ಲಿರುವ ಶಕ್ತಿ ಟ್ರಾನ್ಸ್ಮಿಟ್ ಮಾಡುವ ಸಾಧನವು ಎಷ್ಟು ಶಕ್ತಿಯನ್ನು ಟ್ರಾನ್ಸ್ಮಿಟ್ ಮಾಡುತ್ತೆ ಅಂದರೆ ಮರ ಕಾಲಾಂತರದಲ್ಲಿ ಸವೆಯುತ್ತದೆ ಮತ್ತು ಅದಕ್ಕಾಗಿ ಅದನ್ನು ಬದಲಾಯಿಸಲಾಗುತ್ತದೆ. ಆದರೆ ಅದನ್ನು ಬದಲಾಯಿಸುವ ಪ್ರಕ್ರಿಯೆಯೂ ಕೂಡ ಇದೇ ರೀತಿ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಒಂದು ದಿನ ನಿಗದಿಪಡಿಸಲಾಗುತ್ತದೆ. ಅಂದು ದೇವಾಲಯಕ್ಕೆ ಯಾರಿಗೂ ಪ್ರವೇಶ ಇರಲ್ಲ. Puri city full power cut ಮಾಡಲಾಗುತ್ತದೆ. ದೇವಾಲಯದ ಮುಖ್ಯ ಅರ್ಚಕರ ಕಣ್ಣಿಗೆ ಬಟ್ಟೆ ಕಟ್ಟಿ ಕೈಗಳಿಗೆ ದೊಡ್ಡ ಮತ್ತು ದಪ್ಪ ಗ್ಲೌಸ್ ಹಾಕಲಾಗುತ್ತದೆ ಮತ್ತು ಹಂಡ್ರೆಡ್ ಪರ್ಸೆಂಟ್ ಕತ್ತಲೆಯಲ್ಲಿ ಈ ಹೃದಯವನ್ನು ತೆಗೆದು ಹೊಸ ವಿಗ್ರಹದಲ್ಲಿ ಮತ್ತೆ ಸ್ಥಾಪಿಸಲಾಗುತ್ತದೆ. ಇತಿಹಾಸದಲ್ಲಿ ಈ ವಿಧಿವಿಧಾನವನ್ನು ಮಾಡಿದ ಪುರೋಹಿತರು ತಾವು ಅದನ್ನು ಎಂದರೂ ನೋಡಲಿಲ್ಲ ಎಂದು ಹೇಳುತ್ತಾರೆ. ಆದರೆ ನಾವು ಬ್ರಹ್ಮ ಪದಾರ್ಥ ಎಂದು ಕರೆಯುವ ಆ ವಸ್ತುವನ್ನು ಕೈಯಲ್ಲಿ ಹಿಡಿದಾಗ ಜೀವಂತ ಮೊಲವನ್ನು ಹಿಡಿದಂತಾಗುತ್ತದೆ ಎಂದು ಹೇಳುತ್ತಾರೆ. ಯಾರಾದರೂ ಬ್ರಹ್ಮ ಪದಾರ್ಥವನ್ನು ನೋಡಿದರೆ ಅವರ ಸಾವು ಅದೇ ಕ್ಷಣದಲ್ಲಿ ನಿಶ್ಚಿತ ಎಂದು ಸಹ ನಂಬಲಾಗುತ್ತದೆ. ಆದ್ದರಿಂದ ಕಣ್ಣಿಗೆ ಬಟ್ಟೆ ಕಟ್ಟದೆ ಯಾರಿಗೂ ಈ ವಿಧಿವಿಧಾನವನ್ನು ಮಾಡಲು ಅನುಮತಿ ಇಲ್ಲ. ಹಾಗೆ ಈ ದೇವಾಲಯದ ಮೇಲೆ ಒಂದು ಧ್ವಜವಿದೆ. ಅದು ಸೈಂಟಿಫಿಕ್ ರೂಲ್ಸ್ಗಳಿಗೆ ಸಂಪೂರ್ಣವಾಗಿ ವಿರುದ್ಧವಾಗಿ ಹಾರುತ್ತೆ. ನಮಗೆ ತಿಳಿದಿರುವಂತೆ ಗಾಳಿ ಬೀಸುವ ದಿಕ್ಕಿನಲ್ಲಿ ಪತಂಗವೂ ಹಾರುತ್ತದೆ ಮತ್ತು ಧ್ವಜವೂ ಅದೇ ದಿಕ್ಕಿನಲ್ಲಿ ಹಾರಬೇಕು ಅಲ್ವೇ? ಆದರೆ ಜಗನ್ನಾಥ್ ದೇವಾಲಯದ ಈ ಧ್ವಜದ ಕತೆ ಸಂಪೂರ್ಣವಾಗಿ ಭಿನ್ನವಾಗಿದೆ. ಇದು ಯಾವಾಗಲೂ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಹಾರ್ತದೆ. ಏಕೆ ಮತ್ತು ಹೇಗೆ? ಇಂದಿಗೂ ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಿಲ್ಲ. ಈ ಧ್ವಜದೊಂದಿಗೆ ಇನ್ನೊಂದು ವಿಶೇಷ ವಿಷಯವಿದೆ. ಅದನ್ನು ಪ್ರತಿದಿನ ಬದಲಾಯಿಸಬೇಕು. ಅದಕ್ಕಾಗಿಯೇ ದೇವಾಲಯದ ಅರ್ಚಕರು ಪ್ರತಿದಿನ ಎರಡು ನೂರ ಹದಿನಾಲ್ಕು ಅಡಿ ಎತ್ತರದ ಗೋಪುರವನ್ನು ಹತ್ತಿ ಈ ಧ್ವಜವನ್ನು ಬದಲಾಯಿಸ್ತಾರೆ. ಏಕೆಂದರೆ ಒಂದು ದಿನ ಈ ಧ್ವಜವನ್ನು ಬದಲಾಯಿಸದಿದ್ದರೆ ದೇವಾಲಯವು ಹದಿನೆಂಟು ವರ್ಷಗಳ ಕಾಲ ಮುಚ್ಚಲ್ಪಡುತ್ತದೆ ಎಂದು ಹೇಳಲಾಗ್ತದೆ.
ದೇವಾಲಯಕ್ಕೆ ಬಂದ ಭಕ್ತರಿಗೆ ಪ್ರತಿದಿನ ಪ್ರಸಾದವನ್ನು ವಿತರಿಸಲಾಗ್ತದೆ. ಆದರೆ ಜಗನ್ನಾಥ್ ದೇವಾಲಯದಲ್ಲಿ ನಡೆಯುವ ಪ್ರತಿಯೊಂದು ವಿಷಯದಲ್ಲೂ ದೇವರ ಯಾವುದೋ ಒಂದು ಲೀಲೆ ಅಡಗಿದೆ. ದೇವಾಲಯದಲ್ಲಿ ಪ್ರತಿದಿನ ಐನೂರು ಜನರಿಗೆ ಪ್ರಸಾದವನ್ನು ತಯಾರಿಸಲಾಗ್ತದೆ ಮತ್ತು ಕೆಲವೊಮ್ಮೆ ಭಕ್ತರ ಸಂಖ್ಯೆ ಸಾವಿರಾರು ಕೂಡ ತಲುಪ್ತದೆ. ಆದರೆ ಜಗನ್ನಾಥ್ ದೇವಾಲಯದಲ್ಲಿ ಭಕ್ತರಿಗೆ ಪ್ರಸಾದವು ಎಂದಿಗೂ ಕಡಿಮೆಯಾಗಿಲ್ಲ. ದಿನವಿಡೀ ದೇವಾಲಯದಲ್ಲಿ ಪ್ರಸಾದವನ್ನು ವಿತರಿಸಲಾಗ್ತದೆ. ಆದರೆ ಇಂದಿಗೂ ಈ ದೇವಾಲಯದಲ್ಲಿ ಒಂದು ಕಾಳು ಪ್ರಸಾದವು ಕಡಿಮೆಯಾಗಿಲ್ಲ ಅಥವಾ ವ್ಯರ್ಥವಾಗಿಲ್ಲ ಎಂದು ಹೇಳ್ತಾರೆ. ಮತ್ತು ಈ ಮಾತು ಇಲ್ಲಿಗೆ ಮುಗಿಯುವುದಿಲ್ಲ. ಪ್ರಸಾದ ವಿತರಣೆಯಲ್ಲಿ ರಹಸ್ಯವಂತೂ ಇದೆ. ಅದಕ್ಕಿಂತ ದೊಡ್ಡ ಮಿಸ್ಟ್ರಿ ಪ್ರಸಾದ ತಯಾರಿಕೆಯಲ್ಲಿದೆ. ಕಟ್ಟಿಗೆ ಒಲೆ ಮೇಲೆ ಏಳು ಮಣ್ಣಿನ ಮಡಕೆಗಳನ್ನು ಒಂದರ ಮೇಲೊಂದು ಇಟ್ಟು ಪ್ರಸಾದವನ್ನು ತಯಾರಿಸಲಾಗ್ತದೆ. ಲಾಜಿಕ್ ಆ್ಯಂಡ್ ಸೈನ್ಸ್ ಪ್ರಕಾರ ಮೊದಲು ಕೆಳಗಿನ ಮಡಕೆ ಪ್ರಸಾದ ಬೇಯುತ್ತೆ. ಇದು ಕಾಮನ್ ಸೆನ್ಸ್ ಅಲ್ವೇ? ಆದರೆ ಪುರಿಯ ಜಗನ್ನಾಥ್ ದೇವಾಲಯದಲ್ಲಿ ಸೈನ್ಸ್ ಮತ್ತು ಲಾಜಿಕ್ ನಡೆಯುವುದಿಲ್ಲ. ಈ ಏಳು ಮಡಕೆಗಳಲ್ಲಿ ಮೊದಲು ಮೇಲಿಟ್ಟ ಮಡಕೆಯ ಪ್ರಸಾದ ಬೇಯುತ್ತದೆ, ನಂತರ ಅದರ ಕೆಳಗಿನ ಮಡಕೆಯ ಪ್ರಸಾದ ಮತ್ತು ಹೀಗೆ ಕೊನೆಯಲ್ಲಿ ಕೆಳಗೆ ಇಟ್ಟ ಮಡಕೆಯ ಪ್ರಸಾದ ಬೇಯುತ್ತದೆ. ನಂಬಲು ಅಸಾಧ್ಯ ಅನಿಸ್ತದೆ ಅಲ್ವೇ? ಹೌದು, ನಮಗಲ್ಲ, ಇಂದಿಗೂ ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಿಲ್ಲ. ಈ ದೇವಾಲಯದ ಸೌಂದರ್ಯವನ್ನ ಪದಗಳಲ್ಲಿ ವಿವರಿಸಲು ಸಾಧ್ಯ ಇಲ್ಲ. ಅಷ್ಟು ದೊಡ್ಡ ದೇವಾಲಯವನ್ನ ಅಷ್ಟು ವರ್ಷಗಳ ಹಿಂದೆ ಯಾವುದೇ ಟೆಕ್ನಾಲಜಿ ಇಲ್ಲದೆ ಹೇಗೆ ನಿರ್ಮಿಸಿರ್ಬೋದು? ಆದರೆ ನಿಮಗೆ ಗೊತ್ತೇ, ಎರಡು ನೂರ ಹದಿನಾಲ್ಕು ಅಡಿ ಎತ್ತರದ ಈ ದೇವಾಲಯದ ಗೋಪುರದ ನೆರಳು ಇಂದಿಗೂ ಎಂದಿಗೂ ಮೂಡಿಲ್ಲ. ನಿಮಗೆ ಶಾಕ್ ಆಯ್ತಾ? ಖಂಡಿತ ಆಗಿರಬೇಕು. ಆದರೆ ಇದೇ ಸತ್ಯ. ಪುರಿ ಜಗನ್ನಾಥ್ ದೇವಾಲಯ ಗೋಪುರದ ನೆರಳು ಎಂದಿಗೂ ದಿನದ ಯಾವುದೇ ಸಮಯದಲ್ಲಿ ಮೂಡುವುದಿಲ್ಲ. ಮತ್ತು ನಮ್ಮ ನೆಚ್ಚಿನ ವಿಜ್ಞಾನಕ್ಕೂ ಈ ವಿಷಯದ ಲಾಜಿಕ್ ಕಂಡುಹಿಡಿಯಲು ಸಾಧ್ಯವಾಗಿಲ್ಲ. ಮಿಸ್ಟ್ರಿ ಇಲ್ಲಿಗೆ ಮುಗಿಯಲ್ಲ. ನಮಗೆ ತಿಳಿದಿರುವಂತೆ ಕೆಲವು ಕಟ್ಟಡಗಳು, ವಾಸ್ತುಶಿಲ್ಪಗಳು ಮತ್ತು ಪ್ರದೇಶಗಳು ನೋ ಫ್ಲೈ ಝೋನ್ ಆಗಿರ್ತವೆ. ಅಂದರೆ ಅಲ್ಲಿ ಡ್ರೋನ್ಗಳು, ವಿಮಾನಗಳು ಅಥವಾ ಯಾವುದೇ ಮಾನವ ನಿರ್ಮಿತ ಹಾರುವ ವಸ್ತುಗಳನ್ನು ದಾಟಲು ಅಥವಾ ಹಾರಿಸಲು ಅನುಮತಿ ಇಲ್ಲ. ಆದರೆ ಪಕ್ಷಿಗಳನ್ನು ನಾವು ತಡೆಯಲು ಸಾಧ್ಯ ಇಲ್ಲ. ಅವುಗಳನ್ನು ಅರ್ಥ ಮಾಡಿಸುವುದು ಬಹಳ ಕಷ್ಟ ಅಲ್ವೇ? ಆದರೆ ನಾವು ಜಗನ್ನಾಥ್ ದೇವಾಲಯದ ಬಗ್ಗೆ ನೋಡಿದರೆ ಅಲ್ಲಿ ಪಕ್ಷಿಗಳಿಗೆ ತಿಳಿದಿರುವ ಮತ್ತು ನಮಗೆ ತಿಳಿದಿಲ್ಲದ ವಿಷಯ ಏನೋ ಇದೆ. ಏಕೆಂದರೆ ಈ ದೇವಾಲಯದ ಮೇಲೆ ಯಾವುದೇ ಡ್ರೋನ್, ಯಾವುದೇ ವಿಮಾನ ಅಥವಾ ಯಾವುದೇ ಪಕ್ಷಿ ಎಂದಿಗೂ ಹಾರುವುದಿಲ್ಲ. ದೇವಾಲಯದ ಗೋಪುರ ಮೇಲೆ ಅಥವಾ ದೊಡ್ಡ ದೊಡ್ಡ ಕಟ್ಟಡಗಳ ಮೇಲೆ ಪಕ್ಷಿಗಳು ಕುಳಿತಿರುವುದನ್ನು ನೀವು ನೋಡಿರ್ತೀರಲ್ವೇ? ಒಮ್ಮೆ ಪುರಿ ಜಗನ್ನಾಥ್ಗೆ ಹೋದರೆ ನೋಡಿ, ಪಕ್ಷಿಗಳು ಜಗನ್ನಾಥ್ ದೇವಾಲಯದ ಮೇಲ್ಛಾವಣಿಯ ಮೇಲೆ ಕುಳಿತುಕೊಳ್ಳೋದಿಲ್ಲ. ಜಗನ್ನಾಥ್ ದೇವಾಲಯದ ಛಾವಣಿಯ ಮೇಲೆ ಅಥವಾ ಅದರ ಗೋಪುರದ ಮೇಲೆ ಯಾವುದೇ ಪಕ್ಷಿ ಕುಳಿತಿರುವುದನ್ನು ನೀವು ಎಂದಿಗೂ ನೋಡೋದಿಲ್ಲ. ಆದರೆ ಗೊಂದಲ ಮೂಡಿಸುವ ವಿಷಯ ಏನೆಂದರೆ, ಒಂದು ಮೂಕ ಪಕ್ಷಿಗೆ ಈ ದೇವಾಲಯದ ಮೇಲೆ ಹಾರಬಾರದು ಎಂದು ಹೇಗೆ ಗೊತ್ತು? ಇದೆಲ್ಲವೂ ತುಂಬ ಎಕ್ಸೈಟಿಂಗ್ ಅಲ್ವೇ? ನಿಮಗೆ ಈ ಸ್ಟೋರಿ ಕ್ಯೂರಿಯಸ್ ಆ್ಯಂಡ್ ಇನ್ಫಾರ್ಮೇಟಿವ್ ಅನಿಸಿದರೆ ಹಾಗೂ ನೀವು ಇದೇ ರೀತಿ ಹೊಸ ಹೊಸ ವಿಷಯಗಳನ್ನು ಮತ್ತು ಕಥೆಗಳನ್ನು ತಿಳಿದುಕೊಳ್ಳಲು ಬಯಸಿದರೆ ಮಹಿ ಥಿಂಗ್ಸನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬನ್ನಿ, ಮತ್ತೆ ಜಗನ್ನಾಥ್ ದೇವಾಲಯದ ರಹಸ್ಯಗಳ ಕಡೆ ಹೋಗೋಣ. ಸುದರ್ಶನ ಚಕ್ರ.
ಈ ಹೆಸರನ್ನು ನೀವು ಕೇಳಿರಲೇಬೇಕು. ಸುದರ್ಶನ ಚಕ್ರ ಭಗವಾನ್ ವಿಷ್ಣುವಿನ ಅಸ್ತ್ರವಾಗಿದೆ. ಇದು ಅಧರ್ಮವನ್ನು ನಾಶ ಮಾಡ್ತದೆ. ಜಗನ್ನಾಥ್ ದೇವಾಲಯದ ಮೇಲೆ ಒಂದು ಸುದರ್ಶನ ಚಕ್ರವಿದೆ ಮತ್ತು ನೀವು ಅದನ್ನು ಯಾವ ದಿಕ್ಕಿನಿಂದ ನೋಡಿದ್ರೂ ಅದರ ಮುಖ ನಿಮ್ಮ ಕಡೆಗೇ ಇರುತ್ತೆ. ಭಗವಾನ್ ಜಗನ್ನಾಥ್ ಅವರ ಹೆಸರಿನ ಅರ್ಥ ಜಗತ್ತಿನ ಒಡೆಯ. ಅವರ ದೇವಾಲಯಕ್ಕೆ ಲಕ್ಷಾಂತರ ಭಕ್ತರು ತಮ್ಮ ಭಕ್ತಿ ಮತ್ತು ಪ್ರೀತಿಯನ್ನ ದೇವರಿಗಾಗಿ ತರ್ತಾರೆ. ಆದರೆ ಈ ದೇವಾಲಯದಲ್ಲಿ ಕೇವಲ ಹಿಂದೂಗಳಿಗೆ ಮಾತ್ರ ದರ್ಶನ ಮಾಡಲು ಅನುಮತಿ ಇದೆ. ಯಾವುದೇ ಬೇರೆ ಧರ್ಮದ ವ್ಯಕ್ತಿಗೆ ಹೊರಗಿನಿಂದಲೇ ದರ್ಶನ ಮಾಡಿಸಿ ಕಳಿಸ್ತಾರೆ. ಈವನ್ ಅವರಿಷ್ಟೇ ಪವರ್ಫುಲ್ ಆಗಿದ್ರು ಸಹ ಹಿಂದೆ ಪ್ರಧಾನಿಯಾಗಿದ್ದ ಇಂದಿರಾ ಗಾಂಧಿ ಪುರಿಗೆ ಜಗನ್ನಾಥನ ದರ್ಶನಕ್ಕೆ ಹೋಗಿದ್ರು. ಆದರೆ ಅವರು ಪಾರ್ಸಿಯಾಗಿರೋದ್ರಿಂದ, ಹಿಂದೂ ಅಲ್ಲದಿರೋದ್ರಿಂದ ಮತ್ತು ಅವರಿಗೆ ಫಿರೋಜ್ ಗಾಂಧಿಯಿಂದ ಅವರ ಉಪನಾಮ ಸಿಕ್ಕಿರೋದ್ರಿಂದ ದರ್ಶನ ಮಾಡಲು ಅನುಮತಿ ನೀಡಲಿಲ್ಲ. ಇಷ್ಟೇ ಅಲ್ಲ, ಎರಡು ಸಾವಿರದ ಐದರಲ್ಲಿ ಥೈಲ್ಯಾಂಡ್ನ ಯುವರಾಜ್ನಿ ಮಹಾಚಕ್ರಿ ಸಿಂದೋರ್ನ್ ರವರಿಗೂ ಪುರಿ ಜಗನ್ನಾಥ್ ದೇವಾಲಯಕ್ಕೆ ಪ್ರವೇಶ ನೀಡಲಿಲ್ಲ. ಏಕೆಂದರೆ ಇಲ್ಲಿ ವಿದೇಶಿಯರಿಗೆ ಅನುಮತಿ ಇಲ್ಲ. ಅವರಿಗೆ ಹೊರಗಿನಿಂದಲೇ ದರ್ಶನದ ವ್ಯವಸ್ಥೆ ಮಾಡಲಾಗಿತ್ತು. ಹನ್ನೆರಡನೇ ಶತಮಾನದಿಂದ ನಿರ್ಮಿಸಿದ ಈ ದೇವಾಲಯಕ್ಕೆ ಸ್ವಿಟ್ಜರ್ಲ್ಯಾಂಡ್ನ ಒಬ್ಬ ಮಹಿಳೆ ಒಂದು ಕೋಟಿ ಎಪ್ಪತ್ತೆಂಟು ಲಕ್ಷ ರೂಪಾಯಿ ಕಾಣಿಕೆ ಅರ್ಪಿಸಿದ್ರು. ಇದು ದೇವಾಲಯಕ್ಕೆ ಇದುವರೆಗೆ ಅರ್ಪಿಸಲಾದ ಅತೀ ದೊಡ್ಡ ಕಾಣಿಕೆಯಾಗಿದೆ. ಆದರೂ ಸಹ ಅವರು ಹಿಂದೂ ಅಲ್ಲದ ಕಾರಣ ಹೊರಗಿನಿಂದಲೇ ದರ್ಶನ ಮಾಡಬೇಕಾಯಿತು. ನಮ್ಮದೇ ಧರ್ಮದ ಬಗ್ಗೆ ನಮಗೆ ಅನೇಕ ವಿಷಯಗಳು ತಿಳಿದಿಲ್ಲ. We are blindly following Western culture and trend. ನಾವು ಮರ್ತಿದ್ದೇವೆ ನಾವು ಎಂಥ ಧರ್ಮಕ್ಕೆ ಸೇರಿದವರು ಅಂತ. ಅದು ಜಗತ್ತಿನಲ್ಲಿ ಸಂಸ್ಕೃತಿ, ನಾಗರಿಕತೆ, ಸಂಪ್ರದಾಯ ಮತ್ತು ಸಂಸ್ಕಾರವನ್ನು ಯಾವಾಗಲೂ ಜೀವಂತವಾಗಿರಿಸ್ತಿರುವಂಥದ್ದು ಅದೇ ಸನಾತನ ಧರ್ಮ. ಪ್ರತಿ ವರ್ಷ ಪುರಿಯಲ್ಲಿ ಜಗನ್ನಾಥರ ರಥಯಾತ್ರೆ ನಡೆಯುತ್ತೆ. ಇದು ಒಂಬತ್ತು ದಿನದ ಹಬ್ಬವಾಗಿದ್ದು, ಇದರಲ್ಲಿ ಭಗವಾನ್ ಶ್ರೀ ಜಗನ್ನಾಥ್, ದೇವಿ ಸುಭದ್ರ ಮತ್ತು ಭಗವಾನ್ ಬಲಭದ್ರರನ್ನ ಗರ್ಭಗುಡಿಯಿಂದ ಹೊರತೆಗೆದು ರಥದಲ್ಲಿ ಕೂರಿಸಿ ಯಾತ್ರೆ ಮಾಡಿಸ್ತಾರೆ. ಈ ರಥಯಾತ್ರೆ ನಡೆಯೋದರ ಹಿಂದಿನ ಬಿಲೀಫ್ ಏನಂದ್ರೆ, ಈ ಒಂಬತ್ತು ದಿನಗಳಲ್ಲಿ ದೇವರು ಜನರ ನಡುವೆ ಬಂದು ಜನರ ಸುಖ ದುಃಖಗಳನ್ನು ಕಣ್ಣಾರೆ ಕಾಣ್ತಾರೆ ಅಂತ. ಮತ್ತು ಈ ಯಾತ್ರೆಯಲ್ಲಿ ಮಿಲಿಯನ್ಸ್ ಆಫ್ ಡಿವೋಟೀಸ್ ಪ್ರತಿ ವರ್ಷ ಈ ಯಾತ್ರೆಯ ಭಾಗ ಆಗ್ತಾರೆ. ಪುರಿ ಜಗನ್ನಾಥ್ ದೇವಾಲಯದ ಮಿಸ್ಟರೀಸ್ ಇಲ್ಲಿಗೆ ಮುಗಿಯಲ್ಲ. ನಮಗೆ ತಿಳಿಯದ ಇನ್ನೂ ಅನೇಕ ಸ್ಟೋರಿಗಳಿವೆ. ಉದಾಹರಣೆಗೆ, ಪ್ರತಿ ವರ್ಷ ದೇವರು ಹದಿನೈದು ದಿನದ ಅಸ್ವಸ್ಥರಾಗ್ತಾರೆ ಮತ್ತು ಭಕ್ತರಿಗೆ ದರ್ಶನವನ್ನು ನಿಲ್ಲಿಸಲಾಗ್ತದೆ. ಆದರೆ ಇದು ಏಕೆ ನಡೆಯುತ್ತೆ ಅಂತ ಕೆಲವೇ ಜನಕ್ಕೆ ತಿಳಿದಿದೆ. ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಈಗ ನಾನು ನಿಮ್ಮನ್ನು ಕೇಳಲು ಬಯಸ್ತೇನೆ, ನಿಮಗೇನನ್ಸುತ್ತೆ? ದೇವರು ನಿಜವಾಗ್ಲೂ ಅಸ್ತಿತ್ವದಲ್ಲಿದ್ದಾರಾ? ಕಾಮೆಂಟ್ ಮಾಡಿ. ಧನ್ಯವಾದಗಳು. ಧರ್ಮೋ ರಕ್ಷತಿ ರಕ್ಷಿತಃ.